JUGARI CROSS ಒಳದಾರಿ, ಅಧ್ಯಾಯ ಇಪ್ಪತ್ತೆಂಟು. ಸುರಂಗದ ಕಗ್ಗತ್ತಲಿಂದ ಹೊರಗಿನ ಬೆಳಕಿಗೆ, ಬೆಳಕಿನ ತಂಗಾಳಿಗೆ ಮೈಯೊಡ್ಡಿ ಹೊಸ ಹುಮ್ಮಸ್ಸು ಚೈತನ್ಯ ಅವರಲ್ಲಿ ಮೂಡಿತ್ತು. ಆದರೂ ಮಾನಸಿಕವಾಗಿ ಅವರಿಗೆ ಸುರಂಗದೊಳಗೆ ಮುಂದುವರಿಯುತ್ತಿರುವ ಭಾವನೆ ಹೋಗಲಿಲ್ಲ. ಏಕೆಂದರೆ ಅವರು ಎದುರಿಸುತ್ತಿದ್ದ ಸಮಸ್ಯೆಗಳಾವಕ್ಕೂ ಯಾವ ಪರಿಹಾರವೂ ಹೊಳೆದಿರಲಿಲ್ಲ. ನೂರಾರು ವದಂತಿಗಳಲ್ಲಿ, ಜಾನಪದ ಕಥೆಗಳಲ್ಲಿ ಮಿಳಿತವಾಗಿದ್ದ ಕೆಂಪು ಕಲ್ಲಿನ ದಂತಕಥೆ ಕುಂಟರಾಮರ ವೃತ್ತಾಂತದಿಂದ ಸುರಂಗದಿಂದ ಹೊರಬರುವ ವೇಳೆಗೆ ಅವರಿಗೆ ವಾಸ್ತವ ಎಂದು ಅನುಮಾನಕ್ಕೆಡೆಯಿಲ್ಲದಂತೆ ಅರಿವಾಗಿತ್ತು. ಆದರೆ ಕುಂಟರಾಮನ ಅಸಂಬದ್ಧ ಪ್ರಲಾಪಗಳಲ್ಲಿ ಈ ದಂಧೆಯ ಹಿಂದಿರುವ ವ್ಯಕ್ತಿಗಳಾಗಲಿ, ಸೂತ್ರಧಾರರು ಯಾರೆಂಬುದಾಗಲಿ ಸ್ಪಷ್ಟವಾಗಲಿಲ್ಲ. ಅದು ಅವನಿಗೆ ಗೊತ್ತಿತ್ತೋ ಇಲ್ಲವೋ, ಅಥವಾ ಇನ್ನೊಂದು ತಂತಾನೇ ನಡೆದುಕೊಂಡು ಹೋಗುವ ವ್ಯವಸ್ಥೆಯಾಗಿದ್ದು ಜೂಜಿನ ಚಪಲದ ಖದೀಮರೆಲ್ಲ ಬೇಕೆಂದಾಗ ಬಂದು ಸೇರಿ ಲಾಭ ಮಾಡಿಯೋ ಪ್ರಾಣ ತೆತ್ತೋ ನಿರ್ಗಮಿಸುತ್ತಿದ್ದರು ಇರಬಹುದು. ಈಗ ಅದರ ರಹಸ್ಯ ಅನ್ಯರಿಗೆ ಅರಿಯದಂತೆ ಸರ್ವಕಾವಲಿನಲ್ಲಿ ಕಾಯುತ್ತಿರುವ ಖದೀಮರಿಂದ ತಪ್ಪಿಸಿಕೊಳ್ಳುವುದು ಹೇಗೆ? ತಮಗೆ ಈ ವ್ಯವಹಾರದ ಗೊಡವೆಯೇ ಬೇಡದಿದ್ದರೂ ತಾನಾಗಿಯೇ ತಿಳಿದ ಇದನ್ನು ಮರೆಯುವುದು ಹೇಗೆ? ಮರೆತರೂ ಅದನ್ನು ಮರೆತಿದ್ದಾರೆಂದು ತಮ್ಮನ್ನು ಬೆನ್ನಟ್ಟಿರುವವರಿಗೆ ತಿಳಿಯುವುದು ಹೇಗೆ? ಹಾಗಾದರೆ ಹುಟ್ಟಿದವರೆಲ್ಲ ಒಂದಲ್ಲ ಒಂದು ದಿನ ಸಾಯಲೇಬೇಕೆಂಬ ಈ ಖದೀಮರ ಕೈಲಿ ಸಾಯಲೇಬೇಕೆನ್ನುವುದು ವಿಧಿ ಎಂದು ಒಪ್ಪಿಕೊಳ್ಳಬೇಕೇ? ಇದೊಂದು ಚಿತ್ತಸ್ಥೈರ್ಯವನ್ನು ಅಲ್ಲಾಡಿಸುವಂಥ ಸನ್ನಿವೇಶವಾದರೂ ತಮ್ಮ ಜೀವನದಲ್ಲಿ ಅನೇಕಾನೇಕ ಬಿಕ್ಕಟ್ಟುಗಳನ್ನು, ಪ್ರತಿರೋಧಗಳನ್ನು ಎದುರಿಸಿ ಎದುರಿಸಿ ಪಳಗಿ ಹೋಗಿದ್ದ ಗೌರಿ ಸುರೇಶರು ಸೋಲೊಪ್ಪಿಕೊಂಡು ಶರಣಾಗುವ ವ್ಯಕ್ತಿತ್ವದವರಂತೂ ಆಗಿರಲಿಲ್ಲ. ಜೊತೆಗೆ ಅವರ ಕೈಲಿದ್ದ ಕಡತ ಬೇರೆ ಅವರಿಗೆ ಅನೇಕ ಸಾಹಸಗಳನ್ನು, ಹೊಸ ಹೊಸ ಹುಚ್ಚಾಟಗಳ ಅಗಣಿತ ಸಾಧ್ಯತೆಗಳನ್ನು ಪ್ರಚೋದಿಸಿ ದಿಗಿಲಿಗಿಂತ ಹೆಚ್ಚಾಗಿ ಹುಮ್ಮಸ್ಸನ್ನೇ ಕೆರಳಿಸಿತು. ಮೊದಲನೇದೇನೋ ಗೌರಿ ತಮ್ಮ ತಂದೆ ವಿಠ್ಠಲ ರೈಗಳಿಗೆ ಹೇಳಿ ಸಲಹೆ ಸಹಾಯ ಪಡೆಯೋಣ ಎಂದರು. ಕುಂಟರಾಮ ತಮ್ಮ ಮಾತನ್ನು ಯಾರೂ ನಂಬದ ಶಾಪಕ್ಕೆ ಸಿಕ್ಕಿಕೊಳ್ಳುತ್ತೇವೆಂದು ಹೇಳಿದ್ದು ನೆನಪಿಗೆ ಬಂದು ಅಕ್ಷರಶಃ ಅದು ನಿಜ ಎನ್ನಿಸಿ ಯಾರಿಗೂ ಹೇಳಕೂಡದೆಂದು ಅವಳು ತೀರ್ಮಾನಿಸಿದಳು. ತಮ್ಮನ್ನು ಬೆನ್ನಟ್ಟಿರುವವರ ವಿರುದ್ಧ ಯಾರ ಸಹಾಯ ತೆಗೆದುಕೊಳ್ಳಬೇಕೆಂದರೂ ತಮ್ಮ ಗುಟ್ಟು ಬಿಟ್ಟುಕೊಡಬೇಕೆಂದಾಗುತ್ತದೆ. ಆದ್ದರಿಂದ ಯಾರಿಗೂ ಹೇಳದೆ, ಯಾರ ಸಹಾಯವನ್ನು ಯಾಚಿಸದೆ ಪರಿಸ್ಥಿತಿಯನ್ನು ಎದುರಿಸಬೇಕೆಂದು ಇಬ್ಬರೂ ನಡೆಯುತ್ತಾ ಮಾತಾಡಿಕೊಂಡು ತೀರ್ಮಾನಿಸಿದರು. ಅವರಿಬ್ಬರಿಗೂ ಎಲ್ಲರಂತೆಯೇ ಭಯ, ಕಾತರ, ಸಂಶಯ, ಉದ್ವಿಗ್ನತೆ ಎಲ್ಲ ಇದ್ದರೂ ಸಾವಿನ ನೆರಳಲ್ಲಿ ಸಾಹಸವೆಸಗುವ ಒಂದು ವಿಚಿತ್ರ ಮಾದಕ ಅಮಲು ಸೂಕ್ಷ್ಮವಾಗಿ ಒಳಗೆ ಕುಳಿತಿತ್ತು.
ಗೌರಿ ಕುಂಟರಾಮನ ನಿಸ್ಸಹಾಯಕ ಸ್ಥಿತಿ ಬಗ್ಗೆ ಮತ್ತು ಅವನು ಬಿಲದೊಳಗಿನ ಇಲಿಯಂತೆ ಕಾಲ ಹಾಕುತ್ತಿರುವುದರ ಬಗ್ಗೆ ಅನುತಾಪ ಸೂಚಿಸಿದ್ದಕ್ಕೆ ಸುರೇಶ್, ಅವನಾದರೂ ಈ ತೊಂದರೆಗೆ ಗೊತ್ತಿದ್ದೇ ಹೋಗಿ ಸಿಕ್ಕಿಕೊಂಡವನು ಗೌರಿ. ಆದರೆ ನಮ್ಮ ಪರಿಸ್ಥಿತಿ ಹಾಗಲ್ಲ. ನಾವು ಯಾವುದನ್ನೂ ಬಯಸದೆ ಆಕಸ್ಮಿಕವಾಗಿ ಇದರೊಳಗೆ ಬಿ ಸಿಕ್ಕಿ ಬಿದ್ದಿದ್ದೇವೆ. ಇದೊಂದು ಹೊರದಾರಿಗಳಿಲ್ಲದ ಸುರಂಗ ಎಂದು ನಮಗೇನು ಗೊತ್ತಿತ್ತು ಹೇಳು ಎಂದು ಕೇಳಿದ. ಗೌರಿ ಯೋಚಿಸಿದಳು. ಈ ದಂಧೆಯ ಕರಾಳ ಮುಖಗಳು ಅವರಿಗೆ ಗೊತ್ತಿರಲಿಲ್ಲ ಎನ್ನುವುದು ನಿಜ. ಆದರೆ ಗೊತ್ತಿದ್ದರೂ ಅವರು ಇದರಿಂದ ದೂರ ಇರುತ್ತಿದ್ದರೆ? ಈ ಪ್ರಶ್ನೆಗೆ ಉತ್ತರ ಮಾತ್ರ ಅವಳಿಗೆ ಯೋಚಿಸುವುದು ಕಷ್ಟವಾಯಿತು. ಅಲ್ಲರೀ, ನಮಗೆ ಗೊತ್ತಿರಲಿಲ್ಲ ಅನ್ನುವುದು ನಿಜ. ಆದರೆ ಗೊತ್ತಿದ್ದರೆ ನಾವು ಬೇರೆ ರೀತಿ ವರ್ತಿಸುತ್ತಿದ್ದೆವಾ? ಸ್ವಲ್ಪ ಸರಿಯಾಗಿ ಯೋಚಿಸಿ. ಈಗ ನಮ್ಮ ಕೈಯಲ್ಲಿದ್ದ ದುಡ್ಡನ್ನಷ್ಟು ಕೊಟ್ಟು ಆ ರಾಜಪ್ಪನ ಕಡತ ಕೊಂಡು ಕೊಂಡಿದ್ದೇಕೆ? ಅದನ್ನು ಓದುತ್ತಾ ಅದರ ಇನ್ನೊಂದು ಅರ್ಥ ತಿಳಿಯುತ್ತಿದ್ದ ಹಾಗೆ ನಿಮಗೆ ಅಪಾಯದ ಸಾಧ್ಯತೆಗಳೆಲ್ಲ ಹೊಳೆದಿರಬೇಕಲ್ಲವಾ? ಕೆಂಪು ಕಲ್ಲನ್ನ ಪತ್ತೆ ಮಾಡಬೇಕೆಂದು ನಮಗೆ ಇಷ್ಟ ಇದೆ ಅಲ್ಲವಾ ಎಂದು ಸುರೇಶನನ್ನು ಕೇಳಿದಳು. ಸುರೇಶ್ ಮಾತಾಡಲಿಲ್ಲ. ಆದರೆ ರೈಲು ಕಂಬಿ ಪಕ್ಕ ನಡೆಯುತ್ತಾ ಆ ಬಗ್ಗೆ ಗಾಢವಾಗಿ ಯೋಚಿಸಿದ. ಗೌರಿಯ ಮಾತುಗಳಲ್ಲಿ ಒಂದು ಬಗೆಯ ನಿರ್ಭೀತಿ, ಇಂಥ ಅಪಾಯಕರ ಸಾಹಸಕ್ಕೆ ಸಾವಿನ ಭೀತಿ ಅನಿವಾರ್ಯ ಎಂದು ಒಪ್ಪಿಕೊಳ್ಳುವ ಧೋರಣೆ ಇತ್ತು. ಜುಗಾರಿ ಕ್ರಾಸಿನ ಸಾವು ಬದುಕಿನ ಜೂಜಾಟದ ಪ್ರಪಂಚ ಪ್ರಚಂಡ ಗುರುತ್ವಾಕರ್ಷಣೆಯಲ್ಲಿ ತಪ್ಪಿಸಿಕೊಳ್ಳಲಾಗದಂತೆ ತಾವು ಸಿಕ್ಕಿಕೊಳ್ಳುತ್ತಿರುವುದು ಅವನಿಗೆ ಗೌರಿಯ ಪ್ರಶ್ನೆಗಳ ಬಗ್ಗೆ ಯೋಚಿಸಿದಂತೆ ಯೋಚಿಸಿದಂತೆ ಚೆನ್ನಾಗಿ ಅರ್ಥವಾಯಿತು. ಆದರೆ ಈಗ ಮಾಡುವುದೇನು? ಅದೆಲ್ಲ ಏನಾದರೂ ಇರಲಿ, ಈಗ ಮಾಡುವುದೇನು? ಅದನ್ನು ಯೋಚಿಸು. ಅಲ್ಲಿ ಎಷ್ಟು ಕೋಟಿ ರೂಪಾಯಿಯ ಮಾಣಿಕ್ಯಗಳು ಬೇಕಾದರೂ ಬಿದ್ದಿರಲಿ, ಏಳು ಹೆಡೆ ಸರ್ಪಗಳು ನಿಧಿ ಕಾಯುವ ಹಾಗೆ ಈ ಕೊಲೆಗಡುಕರ ಗ್ಯಾಂಗುಗಳು ಕಾದುಕೊಂಡಿದ್ದಾವಲ್ಲ ಎಂದು ಸುರೇಶ್ ಗೌರಿಗೆ ಹೇಳಿದ. ಅವನ ಮಾತಿನಲ್ಲಿ ಕೆಂಪು ಕಲ್ಲುಗಳ ಬಗ್ಗೆಯೋ ಅಥವಾ ಅದರಿಂದ ಸಿಗಬಹುದಾದ ಕೋಟ್ಯಂತರ ರೂಪಾಯಿಗಳ ಬಗ್ಗೆಯೋ ಗೌರಿಗೆ ಆಸೆ ಇದೆ ಎನ್ನುವ ಛಾಯೆಯೂ ಇತ್ತು. ಅಲ್ರಿ, ಆ ಕೋಟಿ ರೂಪಾಯಿ ಯಾರಿಗೆ ಬೇಕಾಗಿದೆ? ಅಷ್ಟೊಂದು ದುಡ್ಡು ಕಟ್ಟಿಕೊಂಡು ನಾವೇನು ಮಾಡುತ್ತೇವೆ ಹೇಳಿ? ಇಲ್ಲಿಯವರೆಗೂ ಸಿಕ್ಕಿದ್ದ ದುಡ್ಡಿಗೆಲ್ಲ ನಾವು ಕೊಂಡುಕೊಂಡಿರೋದು ಗಂಡಾಂತರಗಳನ್ನೇ ಅಲ್ವಾ? ಕೆಂಪು ಕಲ್ಲು ಸಿಕ್ಕು ನಾವು ದುಡ್ಡು ಮಾಡಿದರೂ ಅದರಿಂದ ನಮಗೆ ನೆಮ್ಮದಿ ಸಿಗುತ್ತೆ ಅಂತ ನಾನಂತೂ ತಿಳಿದಿಲ್ಲ. ನೀವು ನನಗೆ ದುಡ್ಡಿನ ಆಸೆಯೋ ಅಥವಾ ಕೆಂಪು ವಜ್ರಗಳ ಆಸೆಯೋ ಇರುವುದರಿಂದ ಹೀಗೆ ಮಾಡುತ್ತಿದ್ದೇನೆ ಅಂತ ಖಂಡಿತ ತಿಳಿಬೇಡಿ. ಇಷ್ಟು ದಿನದ ನಮ್ಮ ಹಣೆ ಬರಹ ನೋಡಿದರೆ ಈ ತರಹದ ಹಗರಣಗಳಲ್ಲಿ ಬದುಕೋದು ನಮ್ಮ ರಕ್ತಕ್ಕೆ ಇಳಿದಿರೋ ಹಾಗೆ ಕಾಣ್ತದೆ. ಇಲ್ಲಿವರೆಗೆ ಬದಲಾಗದೇ ಇರೋ ನಮ್ಮ ಗ್ರಹಗತಿ ಈಗ ಪಕ್ಕನೆ ದಿಕ್ಕು ಬದಲಾಯಿಸುತ್ತಾ? ಇಷ್ಟೆಲ್ಲ ಅನುಭವಿಸಿ ಈಗ ನಮ್ಮ ಪಾಡಿಗೆ ನಾವು ಎಲ್ಲೋ ನೆಮ್ಮದಿಯಾಗಿದ್ದು ಬಿಡೋಣ ಅಂತ ತಪ್ ತಲೆ ತಪ್ಪಿಸಿಕೊಂಡು ಹೋ ಎಲ್ಲಿಗೆ ಹೋಗ್ತೀರಿ, ಎಷ್ಟು ದಿನ ಓಡ್ತೀರಿ ಹೇಳಿ ಎಂದು ಗೌರಿ ಕೊಂಚ ಪ್ರತಿಭಟನೆಯ ದನಿಯಲ್ಲಿ ಮಾತಾಡಿದಳು. ಇಷ್ಟೆಲ್ಲ ತೊಂದರೆ ತಾಪತ್ರಯ ಅನುಭವಿಸಿಯೂ ಗಡುಸಾಗಿಯೇ ಮಾತಾಡುತ್ತಿರುವ ಅವಳನ್ನು ನೋಡಿ ಇವಳು ಎಲ್ಲರಂತೆ ಅಳ್ಳೆದೆಯ ಹೆಂಗಸಂತೂ ಅಲ್ಲ.
ಎಂದು ಸುರೇಶ್ ತೀರ್ಮಾನಿಸಿದ. ಗೌರಿ, ಈಗಲೂ ನನಗೆ ನಮ್ಮನ್ನು ನಿಜವಾಗಿಯೂ ಕೊಲ್ಲುವುದಕ್ಕೆ ಬೆನ್ನು ಹತ್ತಿದ್ದಾರೆ ಅನ್ನುವುದರ ಬಗ್ಗೆ ಅನುಮಾನ ಇದೆ. ಆದರೆ ಇಲ್ಲಿ ದೊಡ್ಡ ತಾಪತ್ರಯ ಎಂದರೆ ನಮ್ಮ ಸಂಶಯಗಳು ಸಾಬೀತಾಗುವುದು ಅವರು ನಮ್ಮನ್ನು ಕೊಂದು ಹಾಕಲು ಬಂದಾಗಲೇ. ಆಗ ನಮಗೆ ಸತ್ಯ ಗೊತ್ತಾಗಿ ಯಾವ ಪ್ರಯೋಜನವೂ ಇರುವುದಿಲ್ಲ. ನನಗೆನ್ನಿಸುವುದು ಈ ಕೆಂಪು ಕಲ್ಲುಗಳ ಸಂಬಂಧದಲ್ಲಿ ಇಷ್ಟೊಂದು ಅಪಾಯ ಇರುವುದಕ್ಕೆ ಮೂಲ ಅದೊಂದು ಪರಮ ರಹಸ್ಯವಾಗಿರುವುದರಿಂದಲೇ ಅನ್ನಿಸುತ್ತದೆ. ಹಂಗಿದ್ದರೆ ಒಂದಷ್ಟು ಜನಕ್ಕೆ ಹೇಳಿಬಿಡೋಣ. ಯಾರಿಗೆ ಹೇಳ್ತೀಯಾ? ಯಾವ ಕಾರಣಕ್ಕೆ ಹೇಳ್ತೀಯಾ? ಕುಂಟರಾಮನ ಥರ ಸಂತೆಯಲ್ಲಿ ನಿಂತುಕೊಂಡು ಕೂಗುತ್ತೀಯಾ? ಈಗ ನಾವು ಒಂದೇ ಒಂದು ತಪ್ಪು ಹೆಜ್ಜೆ ಇಟ್ಟರೂ ಸ್ಕೂಲು ಮಕ್ಕಳ ಕೈಲಿ ಕಲ್ಲು ಹೊಡೆಸಿಕೊಂಡು ಕುಂಟರಾಮನ ಥರ ಸುರಂಗವಾಸಕ್ಕೆ ಮರಳಬೇಕಾಗುತ್ತದೆ. ಇಲ್ಲ ಖದೀಮರ ಕೈಗೆ ಸಿಕ್ಕಿಕೊಳ್ಳಬೇಕಾಗುತ್ತದೆ. ಹಾಗಿದ್ದರೆ ಈ ಪ್ರಪಂಚದಲ್ಲಿ ನಮ್ಮ ಮಾತು ನಂಬುವವರು ಒಬ್ಬರೂ ಇಲ್ಲವಾ? ಹೊರ ಜಗತ್ತಿನಲ್ಲಿ ಒಬ್ಬನೇ ಒಬ್ಬ ಇದ್ದಾನೆ. ಯಾರು? ಕುಂಟರಾಮ. ತತ್, ನೀವು ಬೇಕಾದರೆ ಅವನ ಜೊತೆ ಹೋಗಿ ಆ ಬಿಲದ ಒಳಗೆ ಕೂತ್ಕೊಳ್ಳಿ. ನಾನು ಮಾತ್ರ ಸತ್ರೂ ಪರವಾಗಿಲ್ಲ, ಅಲ್ಲಿಗೆ ಬರೋದಿಲ್ಲ. ತಲೆ ಸ ತಲೆ ತಪ್ಪಿಸಿಕೊಂಡು ಎಲ್ಲೋ ಬದುಕಿ ಮುದಿಯಾಗಿ ಕಾರಣವಿಲ್ಲದೆ ಸಾಯುವುದಕ್ಕಿಂತ ಸಕಾರಣವಾದ ಸಾವನ್ನು ಎದುರಿಸೋದು ಎಷ್ಟು ವಾಸಿ ಅಂತ ನನಗೆ ನಿಜವಾಗಲೂ ಅನ್ನಿಸಿದೆ. ಅವನ್ನ ಬಿಟ್ಟು ಬೇರೆ ಯಾರಾದರೂ ಇದ್ದರೆ ಹೇಳಿ. ಬೇರೆ ಬೇಕಾದಷ್ಟು ಜನಕ್ಕೆ ನಾವು ಹೇಳುವುದು ನಿಜ ಅಂತ ಗೊತ್ತು. ಆದರೆ ಒಂದೇ ಒಂದು ಸರಿಯಾದ ಉಪಾಯ ನನಗೆ ಗೊತ್ತಿರೋದು ಅಂದರೆ ಈ ಗುರುರಾಜ್ ಕವಿಯ ದ್ವಿಸಂಧಾನ ಕಾವ್ಯ ಸರಿಯಾಗಿ ಎಡಿಟ್ ಮಾಡಿ ವ್ಯಾಖ್ಯಾನದೊಂದಿಗೆ ಪ್ರಕಟಿಸಿಬಿಡೋದು. ಇಡೀ ಲೋಕಕ್ಕೆ ಈ ಕಾಳದಂಧೆಗಳ ಕತೆ ಗೊತ್ತಾಗುತ್ತೆ. ಅಲ್ಲ ಕಣ್ರಿ, ನೋಡಿದರ ನಿಮ್ಮ ಬುದ್ಧಿ? ಆ ಕಡತದಲ್ಲಿ ತೆಗೆದಿರೋ ಹಾಕಿರೋ ಪದ ಯಾವುದು ಹೇಳ್ರಿ ಅಂದರೆ ನನಗೆ ಸಹಿತ ಹೇಳದೆ ಈಗ ಲೋಕಕ್ಕೆಲ್ಲ ಹೇಳ್ತೀನಿ ಅಂತ ಹೇಳ್ತಿರಲ್ಲ. ನನಗೆ ಗೊತ್ತಾದರೆ ಏನೋ ಅಲ್ಲಿರೋ ಕೆಂಪು ಕಲ್ಲನ್ನೆಲ್ಲ ಹೋಗಿ ಬಾಚಿಕೊಂಡು ಬಂದು ಬಿಡ್ತೀನಲ್ವಾ ಎಂದು ಅರ್ಧ ಕೋಪ ಅರ್ಧ ಚುಡಾಯಿಸುವ ದನಿಯಲ್ಲಿ ಗೌರಿ ಹೇಳುತ್ತಾ ಜಗಳ ತೆಗೆಯುವಳಂತೆ ಸುರೇಶನ ಕಡೆಗೆ ತಿರುಗಿ ನಿಂತಳು. ಜಗಳದ ಸಂಪ್ರದಾಯದಂತೆ ಅವಳು ಸೆರಗು ಸೊಂಟಕ್ಕೆ ಸಿಕ್ಕಿಸಿದ್ದನ್ನು ನೋಡಿ ಸುರೇಶನಿಗೆ ಆ ಪರಿಸ್ಥಿತಿಯಲ್ಲೂ ಜೋರಾಗಿ ನಗೆ ಬಂತು. ಗೌರಿ, ನಾನು ಅದನ್ನು ಯಾರಿಗೆ ಹೇಳುವುದು ಅಪಾಯ ಅಂತ ನಿಜವಾಗಿಯೂ ತಿಳಿದಿದ್ದೇನೆ. ಶೇಷಪ್ಪನ ಗತಿ, ಕುಂಟರಾಮನ ಅವಸ್ಥೆ ಎಲ್ಲವನ್ನು ನೋಡಿಯೂ ನಿನಗೆ ನಾನು ಗುಟ್ಟು ಮಾಡುತ್ತೇನೆಂದು ಅನಿಸಿದರೆ ನೀನು ಆ ಕೆಂಪು ಕಲ್ಲಿನ ಆಕರ್ಷಣೆಗೆ ಸಂಪೂರ್ಣ ಸಿಕ್ಕಿದ್ದೀಯಾ ಎಂದೇ ಅನುಮಾನಿಸಬೇಕಾಗುತ್ತದೆ. ಹಂಗಲ್ಲ, ನಾವು ಇಷ್ಟೆಲ್ಲ ಕಷ್ಟಪಟ್ಟು ಪಾಡುಪಟ್ಟು ಕಾಡು ಬಿದ್ದು ಕೈಯಲ್ಲಿದ್ದ ದುಡ್ಡು ಕೊಟ್ಟು ಆ ಕಡತ ಕೊಂಡುಕೊಂಡು ಈಗ ಅದನ್ನು ನೀವು ಪಬ್ಲಿಷ್ ಮಾಡಿ ಇಡೀ ಲೋಕಕ್ಕೆ ಹೇಳಿಬಿಡ್ತೀನಿ ಅಂತಿರಲ್ಲ. ಹಾಗಾದರೆ ನಮಗೆ ನಮ್ಮ ಕೂಲಿ ಸಹಿತ ಇಲ್ವಾ? ನಿಮ್ಮ ಮಾತೇ ನಡಿಬೇಕಂತಿದ್ದರೆ ಕೊನೆ ಪಕ್ಷ ಒಂದು ಕೆಲಸ ಮಾಡೋಣ. ಮೊದಲು ಆ ಕಾವ್ಯ ಎಷ್ಟು ಕರಾರುವಕ್ಕಾಗಿದೆ ಒಂದು ಸಾರಿ ಪರಿಶೀಲಿಸಿ ನೋಡೋಣ, ಆಮೇಲೆ ಪ್ರಕಟಿಸಿಬಿಡೋಣ. ಯಾಕೆ ಅನ್ನಿ, ಇದನ್ನು ಕೂಡ ಕುಂಟರಾಮನ ವೃತ್ತಾಂತದಂತೆಯೇ ಎಲ್ಲ ಅಲಕ್ಷಿಸಿ ಬಿಡಬಹುದು. ನಿನಗೀಗ ಆ ಕಲ್ಲು ಸಿಕ್ಕುವ ಜಾಗ ಪತ್ತೆ ಮಾಡಿ ಹತ್ತು ಕಲ್ಲನ್ನಾದರೂ ಹೊತ್ತುಕೊಂಡು ಬರಬೇಕಾಗಿದೆ. ಅದನ್ನೇ ಅದಕ್ಕೆ ದಾರಿ ಮಧ್ಯೆ ಜಗಳ ತೆಗೆದಿದ್ದೀಯ ಅಷ್ಟೇ. ಹಾಗೆಲ್ಲ ನೀನು ಅನುಮಾನಿಸುವ ಅಗತ್ಯವೇ ಇಲ್ಲ. ನಮ್ಮ ಸಾಹಿತ್ಯ ಲೋಕದಲ್ಲಿ ಕುಂಟರಾಮನನ್ನು ಮೀರಿಸುವ ಹುಚ್ಚರಿದ್ದಾರೆ.
ಕೆಂಪು ರತ್ನಗಳಿವೆ ಎಂದರೂ ಗಮನ ಕೊಡದವರು ಗುರುರಾಜ್ ಕವಿಯ ದ್ವಿಸಂಧಾನ ಕಾವ್ಯದ ಅರ್ಥ ಪತ್ತೆ ಹಚ್ಚಬೇಕೆಂದು ಅಥವಾ ಒರೆ ಹಚ್ಚಬೇಕೆಂದು ಹೇಳಿದರೆ ಎಂಥ ಕಗ್ಗಾಡಿಗಾದರೂ ನುಗ್ಗಲು ತಯಾರಿರುವ ಮುಠ್ಠಾಳರಿದ್ದಾರೆ ತಿಳ್ಕೊ. ಇರಬಹುದು ಬಿಡಿ, ನಿಮ್ಮನ್ನು ರಾಜಪ್ಪನನ್ನು ನೋಡಿದರೆ ಗೊತ್ತಾಗುತ್ತಲ್ಲ ಸಾಹಿತ್ಯ ಲೋಕದ ಸ್ಥಿತಿ ಎಂದು ಗೌರಿ ಸುರೇಶನ ಮಾತಿಗೆ ಹಾಸ್ಯ ಮಾಡಿದಳು. ಇಬ್ಬರು ಮಾತಾಡುತ್ತಾ ಸುತ್ತಮುತ್ತಲ ಪರಿವೇ ಇಲ್ಲದೆ ಸುರಂಗದಿಂದ ಸಾಕಷ್ಟು ದೂರ ನಡೆದು ಬಂದಿದ್ದರು. ಹಠಾತ್ತಾಗಿ ರೈಲಿ ರೈಲಿಂಜಿನ್ನಿನ ಕೂಗು ಕೇಳಿ ತಮ್ಮದೇ ಆಲೋಚನೆಗಳಲ್ಲಿ ಮುಳುಗಿದ್ದ ಅವರಿಗೆ ಎಚ್ಚರಾಯಿತು. ಯಾವುದೋ ರೈಲು ಬರುತ್ತಿರಬಹುದೆಂದು ಮುಂದೆ ನೋಡಿದ ಅವರಿಗೆ ತಾವು ಹತ್ತಿ ಬಂದ ರೈಲೇ ದೂರದಲ್ಲಿ ನಿಂತು ಕೂಗು ಹಾಕುತ್ತಿರುವಂತೆ ಕಂಡಿತು. ಸುರೇಶ್ ಗೌರಿ ಇಬ್ಬರು ಗಾಬರಿಯಲ್ಲಿ ಬೇಗ ಬೇಗ ರೈಲು ಕಂಬಿ ಪಕ್ಕದಲ್ಲಿದ್ದ ಪೊದೆಗಳಲ್ಲಿ ಮರೆಗೆ ಸರಿದರು. ಇದೇನು ಅದೇ ರೈಲು, ಬೇರೆ ರೈಲು ಎಂದು ಆಶಂಕೆ ಗಾಬರಿಗಳಲ್ಲಿ ಉದ್ಗರಿಸುತ್ತಾ ಗೌರಿ, ಅಲ್ಲ ಕಣ್ರಿ, ನಾವು ಸುರಂಗದೊಳಗಿಂದ ಇಲ್ಲಿವರೆಗೆ ನಡೆದು ಬಂದರೂ ಇದು ಸ್ಟೇಷನ್ನೂ ಕೂಡ ತಲುಪಿಲ್ವಲ್ಲ. ರಾಜಪ್ಪ ಅದಕ್ಕೆ ಇದನ್ನು ನಿನ್ನೆ ರೋಡೆಂಜಿನ್ನಿಗಿಂತ ಕಡೆ ಅಂತ ಕಂಡೆಮ್ ಮಾಡಿದ್ದು ಎಂದಳು. ಸುರೇಶನಿಗೆ ಏನೂ ಹೊಳೆಯಲಿಲ್ಲ. ಗಾಡಿಯಲ್ಲಿ ನಾವಿಬ್ಬರು ಇಲ್ಲದಿರುವುದು ಗಮನಕ್ಕೆ ಬಂದ ಕೂಡಲೇ ಯಾರಾದರೂ ಏನೋ ಅಪಘಾತವಾಗಿದೆ ಎಂದು ಶಂಕಿಸಿ ಅಪಾಯದ ಸರಪಳಿ ಎಳೆದು ರೈಲು ನಿಲ್ಲಿಸಿದರೆ, ಅಥವಾ ರೈಲು ಕೆಟ್ಟು ನಿಂತಿದೆಯೇ, ಅಥವಾ ಮುಂದೆ ಹೋಗಲಾರದಂತೆ ಕಂಬಿ ಏನಾದರೂ ಜಖಮ್ಮಾಗಿದೆಯೇ, ಒಂದೂ ಅರ್ಥವಾಗ್ತಿಲ್ಲ. ಕೆಲವರು ಅಲ್ಲೇ ಕಂಬಿ ಪಕ್ಕ ಕುಳಿತು ಆರಾಮ್ ತಗೊಳ್ಳು ತೆಗೆದುಕೊಳ್ಳುತ್ತಿರುವುದನ್ನು ನೋಡಿದರಂತೂ ರೈಲು ನಿಂತು ಬಹಳ ಹೊತ್ತೇ ಕಳೆದಿರಬಹುದೆಂದು ಅವರಿಗೆ ಅನಿಸಿತು. ರೈಲು ಏನಾದರೂ ಆಗಲಿ ಎಂದು ಉಪೇಕ್ಷಿಸಿ ಅವರು ದಾರಿ ಹಿಡಿದು ಹೋಗುವವರಂತೆಯೂ ಇರಲಿಲ್ಲ. ಏಕೆಂದರೆ ರೈಲು ನಿಂತಿ ನಿಂತಲ್ಲಿಂದ ಕೊಂಚವೇ ಮುಂದೆ ಜುಗಾರಿ ಕ್ರಾಸಿನ ಕಡೆಗೆ ಹೋಗಿರುವ ಕಾಡಿನೊಳಗಿನ ಒಳದಾರಿ ಇದ್ದಿದ್ದು. ಏನು ಮಾಡಲು ತೋರದೆ ಇಬ್ಬರು ಅವಿತು ನಿಂತು ರೈಲಿನ ಬಳಿ ನಡೆಯುತ್ತಿದ್ದ ಚಟುವಟಿಕೆಗಳನ್ನು ವೀಕ್ಷಿಸಿ ಊಹಿಸಲೆತ್ನಿಸಿದರು. ರೈಲು ಇನ್ನು ನಾಲ್ಕು ಬಾರಿ ನೀಳವಾಗಿ ಕೂಗಿದ ಮೇಲೆ ದೂರದಲ್ಲಿ ಒಬ್ಬ ದೊಣ್ಣೆ ತಗೊಂಡು ಮೆಲ್ಲಗೆ ಬರುತ್ತಿರುವುದನ್ನು ಕಾಣಿಸಿತು. ಸ್ಟೇಷನ್ನಿಂದ ತುಂಬ ದೂರದಲ್ಲಿ ರೈಲು ನಿಂತಲ್ಲೇ ನಾಲ್ಕು ಮಾರಿನ ಆಚೆ ರೈಲಿನ ಸಿಗ್ನಲ್ ಕೈಕಂಬ ಇತ್ತು. ಅದನ್ನು ನೋಡಿದ್ದರೆ ಸುರೇಶನಿಗೂ ಗೌರಿಗೂ ರೈಲು ನಿಂತಿರುವುದಕ್ಕೆ ಕಾರಣ ಸುಲಭವಾಗಿ ಗೊತ್ತಾಗುತ್ತಿತ್ತು. ಕೈಕಂಬ ಕೆಳಗೆ ಬಿದ್ದು ರೈಲು ಮುಂದುವರಿಯಲು ಸಿಗ್ನಲ್ ಸಿಕ್ಕಿರಲಿಲ್ಲ ಅಷ್ಟೇ. ಮಲೆನಾಡಿನ ಮಳೆಗಾಲಕ್ಕೆ ಸ್ಟೇಷನ್ನಿಂದ ಅಲ್ಲಿಯವರೆಗೂ ಎಳೆದಿರುವ ಕೇಬಲ್ಲುಗಳಲ್ಲಿ ಎಲ್ಲಿ ತುಕ್ಕು ಹಿಡಿಯುತ್ತಿತ್ತೋ ಅಥವಾ ಕಂಬದಲ್ಲಿ ತುಕ್ಕು ಹಿಡಿಯುತ್ತಿತ್ತೋ, ಅಂತೂ ಆಗಾಗ ಅದು ಸ್ಟೇಷನ್ನಿನ ಸಿಗ್ನಲ್ಲನ್ನೇ ತೆಗೆದುಕೊಳ್ಳುತ್ತಿರಲಿಲ್ಲ. ಈ ಕೈಕಂಬದ ಹಣೆಬರಹದ ತಿಳಿದ ಡ್ರೈವರುಗಳು ಕೈಕಂಬದ ಸಿಗ್ನಲ್ಲನ್ನು ಅಲಕ್ಷಿಸಿ ರೈಲನ್ನು ನಿಧಾನವಾಗಿ ಸ್ಟೇಷನ್ನಿನವರೆಗೂ ಒಯ್ದು ಬಿಡುತ್ತಿದ್ದರು. ಆದರೆ ಈ ದಿನಚರಿಯಲ್ಲಿ ಒಮ್ಮೆ ಒಂದು ಚಿಕ್ಕ ಅಪಘಾತ ಸಂಭವಿಸಿ ವಿಚಾರಣೆಯಲ್ಲಿ ಅದರ ಪೂರ್ತಿ ತಪ್ಪು ಸಿಗ್ನಲ್ ಅಲಕ್ಷಿಸಿ ಸ್ಟೇಷನ್ನಿಗೆ ಬಂದ ಡ್ರೈವರ್ನದೇ ಎಂದು ತೀರ್ಮಾನವಾಗಿ ಅವನು ಕೆಲಸ ಕಳೆದುಕೊಳ್ಳಬೇಕಾಗಿ ಬಂದುದರಿಂದ ಈಗ ಎಲ್ಲ ಡ್ರೈವರ್ಗಳು ಸಿಗ್ನಲ್ ಕೊಡದಿದ್ದರೆ ಎಷ್ಟೇ ಹೊತ್ತಾಗಲಿ ಬಿಲ್ಕುಲ್ ಮುಂದುವರಿಯುತ್ತಿರಲಿಲ್ಲ.
ಎಷ್ಟು ಹೊತ್ತಾದರೂ ರೈಲು ಸ್ಟೇಷನ್ನಿಗೆ ಬರದೆ ಕಾಡಿನೊಳಗೆಲ್ಲೋ ಸಿಳ್ಳೆ ಹೊಡೆಯುತ್ತಾ ನಿಂತಿದ್ದರೆ ಸ್ಟೇಷನ್ ಮಾಸ್ತರರು ಕೈ ಕಂಬ ಕೈ ಕೊಟ್ಟಿದೆ ಎಂದು ಅಂದಾಜು ಮಾಡಿ ಸ್ಟೇಷನ್ನಿಂದ ಒಬ್ಬ ಗ್ಯಾಂಗ್ಮನ್ನನ್ನು ದೊಣ್ಣೆ ಕೊಟ್ಟು ಕಳುಹಿಸುತ್ತಿದ್ದರು. ಗ್ಯಾಂಗ್ಮನ್ ಗೊಣಗುತ್ತಾ ಬೈಯುತ್ತಾ ಸಿಳ್ಳೆ ಕೂಗಿಸುತ್ತಿದ್ದ ಡ್ರೈವರ್ ಅಸಹನೆಗೆ ಮುಯ್ಯಿ ತೀರಿಸಲು ಆದಷ್ಟು ನಿಧಾನವಾಗಿ ಬರುತ್ತಿದ್ದ. ಬಂದು ದೊಣ್ಣೆಯಿಂದ ಕಂಬಕ್ಕೆ ನಾಲ್ಕು ಬಾರಿ ಹೊಡೆದು ಕೈಕಂಬದ ಕೈ ಕೆಳಗಿಳಿಯುವಂತೆ ಮಾಡುತ್ತಿದ್ದ. ಕೆಲವು ವೇಳೆ ಕಂಬ ಹತ್ತಿ ಕಂಬದ ಕೈಯನ್ನು ಅಕ್ಷರಶಃ ಕೆಳಗೆಳೆದು ಇಳಿಸಬೇಕಾಗುತ್ತಿತ್ತು. ಮರೆಯಲ್ಲಿ ನಿಂತು ನೋಡುತ್ತಿದ್ದ ಇಬ್ಬರಿಗೂ ಡ್ರೈವರು ಗ್ಯಾಂಗ್ಮನ್ನನ್ನು ಬಿಸಿ ಬಿಸಿ ಮಾತಾಡಿದ್ದು, ಅನಂತರ ಕಂಬ ಹತ್ತಿ ಗ್ಯಾಂಗ್ಮನ್ ಕೈಯನ್ನು ಕೆಳಗೆಳೆದು ರೈಲನ್ನು ಮುಂದೆ ಹೋಗಲು ಅನುವು ಮಾಡಿದ್ದು ಕಾಣಿಸಿತು. ರೈಲು ಹೊರಟ ಕೂಡಲೇ ಇಬ್ಬರೂ ಸಮಾಧಾನ ನಿಟ್ಟುಸಿರು ಬಿಡುತ್ತಾ ಮುಂದುವರೆದರು. ಕೈಕಂಬದ ಬಲಕ್ಕೆ ಜುಗಾರಿ ಕ್ರಾಸಿನ ಒಳದಾರಿ ನೇರವಾಗಿ ಕಾಡೊಳಗೆ ಕಣಿವೆಯ ಇಳಿಜಾರಿನಲ್ಲಿ ಮೂರು ಮೈಲಿ ಇಳಿದಿತು ಹೋಗುತ್ತದೆ. ಆ ಕಣಿವೆಯ ತಳದಲ್ಲಿ ದೋಣಿ ಹೊಳೆಯ ಕಲ್ಲುಗಳ ನಡುವೆ ಕುದಿ ಕುದಿಯುತ್ತಾ ಹರಿಯುವ ಆದರೆ ಅದರ ಭೋರ್ಗರೆತ ಕಿವಿಗೊಟ್ಟು ಆಲಿಸಿದರೆ ರೈಲ್ವೆ ಲೈನಿನವರೆಗೂ ಸಹ ಕೇಳಿಸುತ್ತಿತ್ತು. ಹೊಳೆಯ ಆಚೆ ದಂಡೆಯಿಂದ ನೇರವಾಗಿ ಜುಗಾರಿ ಕ್ರಾಸ್ ಮೂರೇ ಮೈಲಿಗಳಾದರೂ ಅಬ್ಬರಿಸುವ ಹೆಬ್ಬುಲಿಯಂತೆ ಹರಿಯುವ ಅದನ್ನು ದಾಟಲು ಎಲ್ಲೂ ಸಾಧ್ಯವಿರಲಿಲ್ಲ. ಹೊಳೆಯ ದಂಡೆಯಲ್ಲೇ ಎರಡು ಮೈಲು ನಡೆದು ಹೋಗಿ ಅಂಬಳದಿಂದ ಜುಗಾರಿ ಕ್ರಾಸಿಗೆ ಹೋಗುತ್ತಿದ್ದ ಸರ್ಕಾರಿ ರಸ್ತೆ ಸೇರಿ ಸೇತುವೆ ದಾಟಿಯೇ ಆಚೆ ದಡಕ್ಕೆ ಹೋಗಬೇಕಿತ್ತು. ಧನ್ಯವಾದಗಳು.